ಈ ವಿಡಿಯೋದಲ್ಲಿ ಒಂದು ಮಸ್ತಾಗಿರುವಂಥ Tata K S R T C bus mod ತಗೊಂಡು ಬಂದಿದ್ದೇನೆ. ಈ ಒಂದು Tata K S R T C bus ಮೋಡ್ನ ಯಾವ ರೀತಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗಡೆ ಡೌನ್ಲೋಡ್ ಮಾಡೋದು, ಯಾವ ರೀತಿ ಹಾಕೊಂಡ್ಬಿಟ್ಟು ಪ್ಲೇ ಮಾಡೋದು, ಈ ಒಂದು K S R T C bus ಗೇಮ್ನ ಮೊಬೈಲಲ್ಲಿ ಯಾವ ಥರ ಪ್ಲೇ ಮಾಡೋದು ಅಂತ ಎ ಟು ಜೆಡ್ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡೋಕ್ಕೋಗಬೇಡಿ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸೊಬ್ಬರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರೆ ಬನ್ನಿ ಗುರು, ವಿಡಿಯೋನ ಶುರು ಮಾಡೋಣ. ಓಕೆ, ಬನ್ನಿ ಈಗ ಸಿಂಪಲಾಗಿ ಫಸ್ಟ್ ಈ ಒಂದು ಬಸ್ ಮೋಡ್ನ ರಿವ್ಯೂ ಮಾಡಿಬಿಡೋಣ, ಯಾವ ಥರ ಇದೆ ಅಂದ್ಬಿಟ್ಟು. ನಮಗೆ ಫ್ರಂಟ್ ಲುಕ್ ನೋಡೋಕ್ಕೆ ಈ ರೀತಿ ಸಿಗುವಂಥದ್ದು, ಕರರಾಸನೆ ಅಂತ ಹಾಕಿರುವಂಥದ್ದು. ಈ ಒಂದು ಬಸ್ ರಿಯಲ್ ಲೈಫಲ್ಲಿ ಕೂಡ ಇರುವಂಥದ್ದು. ರಿಯಲ್ ಲೈಫಲ್ಲಿ ಯಾವ ಥರ ಇದೆ ಅಲ್ಲ, ಅದೇ ರೀತಿಯೇ ಗೇಮ್ನಲ್ಲಿ ಸಹ ಇರುವಂಥದ್ದು. ಓಕೆನಾ? ಫ್ರಂಟ್ ಲುಕ್ ನೋಡೋಕ್ಕೆ ಈ ರೀತಿ ಸಿಗುತ್ತೆ. ಸೊ ನಿಮಗೆ ರೂಟ್ ಬೋರ್ಡ್ ಎಲ್ಲ ನೋಡೋಕ್ಕೆ ಇದೆ. ಕೆ ಜಿ ಎಫ್ ಮತ್ತು ಬೆಂಗಳೂರು, ಶಿವಮೊಗ್ಗ, ಸಿಗಂದೂರು ಅಂತ ಕೂಡ ನಮಗೆ ರೂಟ್ ಬೋರ್ಡ್ ಎಲ್ಲ ಸಿಗುವಂಥದ್ದು. ಫ್ರಂಟ್ ಲುಕ್ ನಮಗೆ ನೋಡೋಕ್ಕೆ ಈ ರೀತಿ ಸಿಗುತ್ತೆ. ಇದು Tata iMac B S six ಆಗಿರುತ್ತೆ. ಓಕೆನಾ? ಈಗ ನಾವು ಸೈಡ್ ಲುಕ್ ನೋಡೋದಾದರೆ ಈ ರೀತಿ ಸಿಗುತ್ತೆ ಇದು. ಈಗ ನಾವು ಸೈಡ್ ಲುಕ್ ನೋಡೋಣ. ಸೈಡ್ ಲುಕ್ ನಮಗೆ ನೋಡೋಕ್ಕೆ ಈ ರೀತಿ ಸಿಗುವಂಥದ್ದು. ಬಸ್ ಒಳಗಡೆ ಪ್ಯಾಸೆಂಜರ್ ಕೂಡ ಆ್ಯಡ್ ಮಾಡಿದ್ದಾರೆ. ಓಕೆನಾ? ಪ್ಯಾಸೆಂಜರ್ ಸಹ ಕೂತಿರುವಂಥದ್ದು. ಮತ್ತು ವೀಲ್ ಎಕ್ಸ್ಟ್ರಾ ಕಪ್ ಎಲ್ಲ ಕೂಡ ನಮ್ಮ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅನ್ನಬಹುದು. ನಮಗೆ ಸೈಡ್ ಲುಕ್ ಈ ರೀತಿ ಸಿಗುವಂಥದ್ದು. ನಾವು ಬ್ಯಾಕ್ ಸೈಡ್ ಲುಕ್ ನೋಡೋದಾದರೆ ಅಷ್ಟೇ ಸಿಂಪಲಾಗಿ ರಿಯಲಿಸ್ಟಿಕ್ ಆಗಿದೆ ಅಂತ ಅನ್ನಬಹುದು. ನಮಗೆ K G F sorry K S R T C ಆಗಿರುತ್ತೆ. ನಮಗೆ ಬ್ಯಾಕ್ ಸೈಡ್ ಲುಕ್ ನೋಡೋಕ್ಕೆ ಈ ರೀತಿ ಸಿಗುವಂಥದ್ದು. ಓಕೆನಾ? ನೀವು ರೈಟ್ ಸೈಡ್ ಲುಕ್ ನೋಡೋದಾದರೆ ಸೇಮ್ ಲೆಫ್ಟಲ್ಲಿ ಏನು ಸಿಗುತ್ತಲ್ಲ ರೈಟಲ್ಲಿ ಅದೇ ಕೂಡ ಇರುವಂಥದ್ದು, ಏನು ಚೇಂಜಸ್ ಇಲ್ಲ. ಮತ್ತು ಕ್ಯಾಬಿನ್ ಕ್ಯಾಬಿನ್ ನೋಡೋದಾದರೆ ನಮಗೆ ಈ ಥರ ಸಿಗುವಂಥದ್ದು. ಮತ್ತು ಇದರಲ್ಲಿ ಮೂರು ರಿಯಲಿಸ್ಟಿಕ್ ಆಗಿರುವಂಥ ಫೀಚರ್ಸ್ ಎಲ್ಲ ಕೂಡ ಇದೆ. ಮೇಲೆ ಒಂದು ಎರಡು ಮೂರು ಅಂತ ಇದೆ ಅಲ್ಲ, ನೀವು ಒಂದನೇದು ಕ್ಲಿಕ್ ಮಾಡಿದರೆ ಇಂಜಿನ್ ಬಾನೆಟ್ ಇಂಜಿನ್ ಬೋನೆಟ್ ಇದೆಯಲ್ಲ, ಇಂಜಿನ್ ಬೋನೆಟ್ ಓಪನ್ ಆಗುತ್ತೆ. ಮತ್ತು ಎರಡನೇದು ಕ್ಲಿಕ್ ಮಾಡಿದ್ರೆ ಇಲ್ಲಿ ಪಕ್ಕದಲ್ಲಿ ಡೋರ್ ಇದೆಯಲ್ಲ, ಇದೆಲ್ಲ ಓಪನ್ ಆಗುತ್ತೆ. ಎರಡನೇದು ಕ್ಲಿಕ್ ಮಾಡಿದ್ರೆ ಡಿಕ್ಕಿ ಇದೆಯಲ್ಲ, ಈ ಒಂದು ಡಿಕ್ಕಿ ಕೂಡ ನಮಗೆ ಓಪನ್ ಆಗುವಂಥದ್ದು. ಮತ್ತು ಮೂರನೇದು ಕ್ಲಿಕ್ ಮಾಡಿದ್ರೆ ಪ್ಯಾಸೆಂಜರ್ಸ್ ವಿಂಡೋ ಇದೆಯಲ್ಲ, ಈ ಒಂದು ವಿಂಡೋಸ್ ಪ್ಯಾಸೆಂಜರ್ಸ್ ಲೆಫ್ಟ್ ಮತ್ತು ಸೈಡ್ ವಿಂಡೋಸ್ ಓಪನ್ ಆಗುತ್ತೆ. ಮತ್ತು ಒಳಗಡೆ ಸ್ಟೇರಿಂಗ್ ಸ್ಟೇರಿಂಗ್ ವೀಲ್ಗೆ ಸಾರಿ ಸ್ಟೇರಿಂಗ್ ವೀಲ್ಗೆ ನಮಗೆ ಕವರ್ ಕೂಡ ಬರುತ್ತೆ ನೋಡಿ. ಸೊ ವಿತ್ ಕವರ್ ಮತ್ತು ವಿತೌಟ್ ಕವರ್ ಕೂಡ ನಮಗೆ ಸಿಗುವಂಥದ್ದು. ಇದಿಷ್ಟು ಸಹ ಈ ಒಂದು ಬಸ್ಸಲ್ಲಿರುವ ಫೀಚರ್ಸ್ ಆಗಿರುತ್ತೆ. ಮತ್ತು ಮಾಮೂಲಿ ನೀವು ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಫ್ರಂಟ್ ಅಲ್ಲಿ ನಮಗೆ ಡೋರ್ ಕೂಡ ಓಪನ್ ಆಗುವಂಥದ್ದು. ಮತ್ತು ಹೆಡ್ಲೈಟು ಮತ್ತು ವೈಫರು ಪ್ರತಿಯೊಂದು ಸಹ ಈ ಒಂದು ಬಸ್ಸಲ್ಲಿ ಇರುವಂಥದ್ದು. ಸೇಮ್ ರಿಯಲ್ ಲೈಫಲ್ಲಿ ಯಾವ ಥರ ಇರುತ್ತಲ್ಲ ಅದೇ ರೀತಿಯೇ ನಮ್ಮ ಗೇಮ್ನಲ್ಲಿ ಸಹ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಓಕೆ, ನೋಡೋದಲ್ಲ ಬಸ್ ಯಾವ ಥರ ಇದೆ ಅಂತ. ಬನ್ನಿ ಈಗ ಈ ಒಂದು ಈ ಗೇಮ್ನ ಯಾವ ಥರ ಫೋನಲ್ಲಿ ಡೌನ್ಲೋಡ್ ಮಾಡೋದು ಅಂತ ತಿಳಿಸಿ ಕೊಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡ್ತಾ ಇರ್ತೀರಾ, ಬಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಶುರು ಮಾಡೋಣ. ಸೊ ಬನ್ನಿ ಈಗ
ಬಸ್ ಹೇಗಿದೆ ಅಂತ ನೋಡ್ರಿ. ಬಸ್ಸು ಡೌನ್ ಮಾಡೋದು ಬಿಡವಾ, ಇದಕ್ಕೋಸ್ಕರ ತಾನೇ ಅಷ್ಟೊತ್ತಿಂದ ಕಾಯ್ತಿದ್ದವು ಎಲ್ಲ. ಗೈಸ್, ಡೌನ್ ಮಾಡೋದು ಹೇಗೆ ಅಂತ ಹೇಳ್ತೀನಿ, ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ. ಸಿಂಪಲಾಗಿ ನನ್ನ ಒಂದು ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ವೀಡಿಯೋ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿಗೆ ಬರ್ತೀರಾ. ಸ್ವಲ್ಪ ಜೋರಾಗಿ ಹೇಳ್ಬಿಟ್ಟೆ ಅನಿಸ್ತಾ ಅನಿಸ್ತದೆ, ನಿಧಾನ ಕೇಳಿಸ್ತೀನಿ. ನನ್ನ ಒಂದು ವೀಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಈ ಒಂದು ವೀಡಿಯೋದ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿಗೆ ಬರ್ತೀರಾ. ಇಲ್ಲಿ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನನ್ನು ಓಪನ್ ಮಾಡಿ, ಕೆಳಗಡೆ ಮೋರ್ ಅಂತ ಕಾಣಿಸ್ತಿದೆಯಲ್ಲ ಅದನ್ನು ಓಪನ್ ಮಾಡಿ, ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ, ಇಲ್ಲಿ ಮೊದಲನೇ ಕ್ಲಿಕ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ. ತುಂಬ ಜನ ಮಿಸ್ಟೇಕ್ ಮಾಡೋದೇ ಇಲ್ಲಿ, ಅದಕ್ಕೋಸ್ಕರ ವೀಡಿಯೋನ ಪೂರ್ತಿ ನೋಟು ಆಮೇಲೆ ಡೌನ್ಲೋಡ್ ಮಾಡ್ಕೊಳ್ಳಿ. ಅರ್ಧಂಬರ್ಧ ನೋಟು ಡೌನ್ಲೋಡ್ ಮಾಡಿಟ್ಟು ಬರಲಿಲ್ಲ ಅಂದರೆ ಅದು ನನ್ನ ತಪ್ಪಲ್ಲ. ಹೀಗೆ ಬರುತ್ತೆ, ಸ್ವಲ್ಪ ವೇಟ್ ಮಾಡಿ. ಹಾಗೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ.
ಈ ಥರ ಬಂದಮೇಲೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ಗೈಸ್, ತುಂಬ ಜನಕ್ಕೆ ಇಲ್ಲಿ ಬರ್ತಾನೆ ಇಲ್ಲ, ರೈಟ್ ಮಾರ್ಕ್ ಬರಬೇಕು, ಅದು ಬರ್ತಾನೆ ಇಲ್ಲ, ನನಗೂ ಕೂಡ ಬಂದಿಲ್ಲ. ಈಗ ಸಿಂಪಲಾಗಿ ವೀಡಿಯೋನ ಕಟ್ ಮಾಡಿಬಿಟ್ಟು ನಿಮ್ಮ ಒಂದು ಫೋನನ್ನು ಸ್ವಿಚ್ ಆಫ್ ಅಥವಾ ರೀಸ್ಟೋರ್ ಕೊಡಿ. ನಾನೀಗ ಹಂಗೆ ಮಾಡ್ತೀನಿ. ಸೊ ಗೈಸ್, ಫೈನಲಿ ರೀಸ್ಟೋರ್ ಕೊಟ್ಟೆ, ಈ ಥರ ಬಂತು. ಹೀಗೆ ನೀವು ಡೈರೆಕ್ಟು ರೈಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಡಿ. ಅಲ್ಲಿ ಬಾಕ್ಸ್ ಇದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಡಿ. ಕನ್ಫರ್ಮ್ ಡೌನ್ಲೋಡ್ ಆಯ್ತಾಯಿಲ್ಲ, ಅದ್ರ ಅದ್ರ ಹತ್ರ ಒಂದು ಮೂರು ಸಲ ಕ್ಲಿಕ್ ಮಾಡಿ. ಈಗ ಹಂಗೆ ರೈಟ್ ಮಾಡಿ ಕ್ಲಿಕ್ ಮಾಡಿ. ತಿರ್ಗಾ ಅಲ್ಲಿ ಕನ್ಫರ್ಮ್ ಡೌನ್ ಡೌನ್ಲೋಡ್ ಅಂತ ಐತಲ್ಲ, ಅದನ್ನ ಕ್ಲಿಕ್ ಮಾಡಿ. ಸೊ ಗೈಸ್, ನಾನು ಏನಕ್ಕೆ ಆ ಥರ ಹೇಳಿದೆ ಅಂದರೆ, ಒಬ್ಬೊಬ್ರಿಗೆ ರೈಟ್ ಬಟನ್ ಕ್ಲಿಕ್ ಮಾಡಿದ್ರೆ ಯಾವುದಾದ್ರು ಫೋಟೋಗಳು ಬಂದುಬಿಡ್ತವೆ, ನಮ್ಮಲ್ಲಿ ಕಾರ್ ಫೋಟೋ ಅಂಥವು. ಅದಕ್ಕೋಸ್ಕರ ಆ ಥರ ಮಾಡಿ ಅಂದಿದ್ದು. ನೀವು ನೋಡ್ತಾ ಇರ್ಬೋದು, ಡೌನ್ಲೋಡ್ ಆಗ್ತಾಯಿದೆ ನನಗೆ. ಈಗ ಎಷ್ಟು ಎಮ್ ಬಿ ಇದೆ ಅಂತ ಗೊತ್ತಿಲ್ಲ, ಈ ಥರ ಡೌನ್ಲೋಡ್ ಆಯ್ತಿದೆ. ಇದು ಪೂರ್ತಿ ಡೌನ್ಲೋಡ್ ಆದಮೇಲೆ ಸಿಗ್ತೀನಿ ಗೈಸ್. ಸೊ ಇನ್ನೂ ಎಷ್ಟೊತ್ತಾಗುತ್ತೆ ಗೈಸ್ ಡೌನ್ಲೋಡ್ ಆಗೋದು? ಎಪ್ಪತ್ತ್ಮೂರು ಎಮ್ ಬಿ ಡೌನ್ ಮಾಡಿದ್ದೀನಿ, ಆದರೂ ಕೂಡ ಡೌನ್ಲೋಡ್ ಆಗ್ತಾನೆ ಇದೆ. ಎಷ್ಟಿದೆ ಅಂತ ನನಗಂತೂ ಗೊತ್ತಿಲ್ಲ. ಫೈನಲಿ ಡೌನ್ಲೋಡ್ ಆಯಿತು. ಎಂಬತ್ತೈದು ಪಾಯಿಂಟ್ ಮೂವತ್ತೊಂಬತ್ತು ಎಮ್ ಬಿ ಇದೆ. ಹೀಗೆ ಹೋದ ವೀಡಿಯೋದಲ್ಲಿ ಹೇಳಿದೆ ಜೆಡ್ ಎಚ್ ಆರ್ ಎಫನ್ನು ಡೌನ್ಲೋಡ್ ಮಾಡಿ ಅಂತ, ಅದನ್ನ ಕ್ಲಿಕ್ ಮಾಡಿ. ಈಗಲೂ ಹೇಳ್ತಿದ್ದೀನಿ, ಪ್ಲೇಸ್ಟೋರಲ್ಲಿದೆ ಆ್ಯಪು, ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಬಂದರೆ ಡೌನ್ಲೋಡ್ ಅಂತ ಒಂದು ಫೋಲ್ಡ್ರ್ ಕಾಣಿಸ್ತಿದೆ, ಇದನ್ನ ಕ್ಲಿಕ್ ಮಾಡಿ. ಈಗ ಇದನ್ನು ಸುಮ್ಮನೆ ಟಚ್ ಮಾಡಿ, I Mac ಬೋ ಫೋಲ್ಡ್ರ್ ಅಂತ ಇದೆ. ಗೈಸ್, ಈ ಒಂದು ಮೋಡ್ಗೆ ಪಾಸ್ವರ್ಡ್ ಇರುವಂಥದ್ದು. ನಾವು ಮೊದಲು ಡೌನ್ ಮಾಡೋಕ್ಕೆ ಹೋದ್ನಲ್ಲ ಗೈಸ್ ವೀಡಿಯೋಗೆ, ಆ ವೀಡಿಯೋನ ಪೂರ್ತಿ ನೋಡಿದ್ರೆ ಪಾಸ್ವರ್ಡ್ ಸಿಗುತ್ತೆ. ಅಲ್ಲಿಂದ ಪಾಸ್ವರ್ಡ್ನ ಕಾಪಿ ಮಾಡಿಕೊಂಡು ಅಥವಾ ಫೋಟೋ ತಗೊಂಡು ಬನ್ನಿ. ಸೊ ಗೈಸ್, ಇನ್ನೊಂದು ಸಲ ಓಪನ್ ಮಾಡಿ ತೋರಿಸ್ತಿದ್ದೀನಿ, ಯಾರೂ ವೀಡಿಯೋನ ಸ್ಕಿಪ್ ಮಾಡಿಬಿಡಿ. ಫಸ್ಟು ಜೆಡ್ ಎಚ್ ಆರ್ ಎಫನ್ನು ಓಪನ್ ಮಾಡಿ, ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸುತ್ತಲ್ಲ, ಇದನ್ನ ಕ್ಲಿಕ್ ಮಾಡಿ. ಮೇಲೆ ಇಲ್ಲಿ ತ್ರೀ ಡಾಟ್ ಕಾಣ್ತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ಡಾಟಾ ಅಂತ ಕಾಣಿಸುತ್ತಲ್ಲ, ಇದನ್ನ ಕ್ಲಿಕ್ ಮಾಡಿಬಿಟ್ಟು ಸ್ಕ್ರೀನ್ನ ಎಲ್ಲೋ ಒಂದು ಕಡೆ ಸ್ಕ್ರೋಲ್ ಡೌನ್ ಮಾಡಿ. ಆಗ ನೀವು ಯಾವುದೇ ಫೋಲ್ಡರ್ನ ಡೌನ್ಲೋಡ್ ಮಾಡಿದರೂ ಲಾಸ್ಟಲ್ಲಿ ಇರುತ್ತೆ ಅವತ್ತಿನ ಡೇಟಲ್ಲಿ. ಈಗ ಸಿಂಪಲಾಗಿ ಈ ಒಂದು ಫೋಲ್ಡರ್ನ ಸುಮ್ಮನೆ ಟ್ಯಾಪ್ ಮಾಡಿ, ಎಕ್ಸ್ಟ್ರಾ ಕ್ಲಿಯರ್ ಅಂತ ಬರುತ್ತೆ, ಸುಮ್ಮನೆ ಟಚ್ ಮಾಡಿ.
ಪಾಸ್ವರ್ಡ್ ಅಂತ ಬರುತ್ತೆ ಗೈಸ್. ಪಾಸ್ವರ್ಡು ಆ ಒಂದು ವಿಡಿಯೋದಲ್ಲಿದೆ, ಪೂರ್ತಿ ನೋಡಿಕೊಂಡು ಕಾಪಿ ಮಾಡಿಬಿಟ್ಟು ಇಲ್ಲ ಫೋಟೋ ತಗೊಂಡು ಬನ್ನಿ. ಆ ಒಂದು ಪಾಸ್ವರ್ಡ್ನ ಇಲ್ಲಿ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಹಾಕಾದ್ಮೇಲೆ ಇಲ್ಲಿ ಓಕೆ ಅಂತ ಕಾಣಿಸುತ್ತಲ್ಲ ಗೈಸ್, ಇದನ್ನ ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಕ್ಲಿಯರ್ ಆಗುತ್ತೆ. ಎಕ್ಸ್ಟ್ರಾ ಕ್ಲಿಯರ್ ಆದಮೇಲೆ ಎಪ್ಪತ್ತೊಂಬತ್ತು ಪಾಯಿಂಟ್ ಹತ್ತು ಎಮ್ ಬಿ ಅಂತ ಬರಬೇಕು. ಎಲ್ಲದು ಸೊನ್ನೆಕ್ಕೆ ಬೀಳಿದರೆ ಈ ಒಂದು ಫೋಲ್ಡರ್ ಎಕ್ಸ್ಟ್ರಾ ಕ್ಲಿಯರ್ ಆಗಿಲ್ಲ, ಪಾಸ್ವರ್ಡ್ ರಾಂಗ್ ಪಾಸ್ವರ್ಡ್ ಹಾಕಿರ ಹಾಕಿದ್ದೀರಾ, ತಪ್ಪು ಪಾಸ್ವರ್ಡನ್ನು ಹಾಕಿದ್ದೀರಾ ಅಂತ. ಈಗ ಒಂದು ಈ ಒಂದು ಫೋಲ್ಡರ್ನ ಲಾಂಗ್ ಪ್ರೆಸ್ ಮಾಡಿ, ಕಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಕಟ್ ಮಾಡಿ. ಇಲ್ಲಿ ಮೇಲೆ ಡೌನ್ಲೋಡ್ ಅಂತ ಕಾಣಿಸುತ್ತೆ, ಇದನ್ನ ಕ್ಲಿಕ್ ಮಾಡಿ. ಡಿವೈಸ್ ಸ್ಟೋರೇಜ್ ಅಂತ ಬಂದಮೇಲೆ ಇಲ್ಲಿ ಇದನ್ನ ಸ್ವಲ್ಪ ಕ್ಲಿಕ್ ಮಾಡಿ. ನೆಕ್ಸ್ಟು ಬಸ್ ಸೈಡು ಇಲ್ಲಿಂದ ಗೊತ್ತಿರುತ್ತೆ ತುಂಬ ಜನಕ್ಕೆ. ನೆಕ್ಸ್ಟು ಮೋಡ್ಸು, ಲಾಸ್ಟಲ್ಲಿ ಪೇಸ್ಟು. ಇಷ್ಟು ಮಾಡಿ ಇಷ್ಟು ಮಾಡಿಬಿಟ್ಟು ಬಸ್ ಗೇಮನ್ನು ಓಪನ್ ಮಾಡಿದ್ರೆ ಬಸ್ ಬಂದಿರುತ್ತೆ. ಈಗ ಲಿವರಿ ಡೌನ್ ಮಾಡಬೇಕಲ್ಲ ಗೈಸ್, ಈ ಒಂದು ಬಸ್ಗೆ ಲಿವರಿ ಇದ್ರೇ ಚೆಂದ, ಇಲ್ಲಾಂದರೆ ವೈಟ್ ವೈಟ್ ಇರುತ್ತೆ. ಬನ್ನಿ ಲಿವರಿನ ಡೌನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸಿಂಪಲಾಗಿ ನನ್ನ ಒಂದು ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಲಿವರಿ ಲಿಂಕ್ನು ಕೂಡ ಹಾಕಿರ್ತೀನಿ, ವೀಡಿಯೋ ಚಾನಲ್ ಲಿಂಕ್ನ. ಅದನ್ನ ಕ್ಲಿಕ್ ಮಾಡಿ. ಮುಂದೆ ಏನು ಮಾಡಬೇಕು ಅಂತ ಗೊತ್ತಿರುತ್ತೆ ಆಲ್ರೆಡಿ. ಡಿಸ್ಕ್ರಿಪ್ಷನ್ನು ಕೆಳಗಡೆ ಮೋರು, ನೆಕ್ಸ್ಟು ಸ್ಕೋಲ್ಡರ್ ಮಾಡಬೇಕು ಗೈಸ್. ಈ ಒಂದು ಲಿವರಿಗೂ ಕೂಡ ಪಾಸ್ವರ್ಡ್ ಇದೆ. ಈ ಒಂದು ವೀಡಿಯೋನ ಪೂರ್ತಿ ನೋಡಿ, ಲಿವರಿ ಬರುತ್ತೆ ಗೈಸ್. ತುಂಬ ಜನಕ್ಕೆ ಕಾಪಿ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ, ತೋರಿಸ್ತೀನಿ ನೋಡಿ. ಸಿಂಪ್ ನೀವು ಸ್ಯಾಂಪಲು. ಈಗ ಈ ಒಂದು ಅನ್ನೋದೇ ಪಾಸ್ವರ್ಡ್ ಆಗಿರ್ಬೋದು, ಆಯಿತಾ? ಪಾಸ್ವರ್ಡಲ್ಲೇ ಇದು ಸುಮ್ಮನೆ ತೋರಿಸ್ತಿರೋದು. ಇದನ್ನ ಲಾಂಗ್ ಪ್ರೆಸ್ ಮಾಡಿ ಕಾಪಿ ಅಂತ ಬರುತ್ತೆ, ಕಾಪಿ ಮಾಡ್ಕೊಂಡ್ರೆ ಮುಗಿದೋಯ್ತು, ಆಯಿತಾ? ಇದು ಕಾಪಿ ಆಗಿರುತ್ತೆ. ನೀವು ಸಿಂಪಲ್ಲಾಗಿ ಅಲ್ಲಿಗೆ ಬಂದ್ಬಿಟ್ಟು ಲಾಂಗ್ ಪ್ರೆಸ್ ಮಾಡಿದ್ರೆ ಪೇಸ್ಟ್ ಅಂತ ಬರುತ್ತೆ. ಕ್ಲಿಕ್ ಮಾಡಿದ್ರೆ ನೀವು ಏನು ಕಾಪಿ ಮಾಡಿರ್ತೀರ ಅದು ಓಪನ್ ಆಗುತ್ತೆ, ಆಯಿತಾ? ಇಷ್ಟೇ ಈಜಿ ಕಾಪಿ ಮಾಡೋದು. ಈ ಒಂದು ವೀಡಿಯೋನ ಪೂರ್ತಿ ನೋಡಿ. ಪಾಸ್ವರ್ಡ್ ಸಿಕ್ಕ ತಕ್ಷಣ ನಾನು ಹೇಳಿದಾಗೆ ಕಾಪಿ ಮಾಡಿ, ಮತ್ತು ಇಲ್ಲಾಂದರೆ ಫೋಟೋ ತಗೊಳ್ಳಿ, ಆಯಿತಾ? ಲಿವರಿ ಲಿಂಕ್ ಅಂತ ಕಾಣಿಸ್ತಿದೆಯಲ್ಲ, ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಮೋರ್ ಮಾಡಿ, ಮೋರನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ಲಿಂಕ್ ಇರುತ್ತೆ, ಲಿವರಿ ಲಿಂಕ್ ಅಂತ. ಇದನ್ನ ಕ್ಲಿಕ್ ಮಾಡಿ, ಈ ಥರ ಬರುತ್ತೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ, ಡೌನ್ಲೋಡ್ ಐಕಾನ್ ಮೇಲೆ. ಈ ಥರ ಒಂದು ಓಪನ್ ಆಗುತ್ತೆ ಪೇಜು. ಸ್ವಲ್ಪ ಝೂಮ್ ಮಾಡಿ. ಹಾಗೆ ಡೌನ್ಲೋಡ್ ಎನಿವೇ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಫುಲ್ ಲಾಂಗ್ ಆಗ್ಬಿಟ್ಟಿದೆ, ಪೂರ್ತಿ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಈ ಒಂದು ಲಿವರಿನೂ ಕೂಡ ಆರು ಪಾಯಿಂಟ್ ಹನ್ನೆರಡು ಎಂ ಬಿ ಇದೆ ಗೈಸ್. ಅತಿ ದೊಡ್ಡ ಲಿವರಿ ಅಂದರೆ ಅದೇ ಅನಿಸುತ್ತೆ, ಅಷ್ಟು ಎಮ್ ಇದೆ, ಆರು ಪಾಯಿಂಟ್ ತೊಂಬತ್ತು ಎಂ ಬಿ. ಸಿಂಪಲಾಗಿ ಹೀಗೆ ಜೆಡ್ ಎಚ್ ಆರ್ ಎಫ್ಗೆ ಬನ್ನಿ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ K S R T C K G F Sigandur zip ಅಂತ ಕಾಣಿಸ್ತಿದೆ, ಇದನ್ನ ಕ್ಲಿಕ್ ಮಾಡಿ. ಎಕ್ಸ್ಟ್ರಾ ಕ್ಲಿಯರ್ ಮೇಲೆ ಕ್ಲಿಕ್ ಮಾಡಿ. ಪಾಸ್ವರ್ಡು ಅಲ್ಲಿಂದ ಸ್ಕ್ರೀನ್ ಟಚ್ ತಗೊಂಡು ಇಲ್ಲ ಕಾಪಿ ಮಾಡಿಕೊಂಡು ನಾನು ಹೇಳ್ದಾಗೆ ಬನ್ನಿ. ಇಲ್ಲಿ ಪಾಸ್ವರ್ಡ್ ಮಾಡಿ ನೋಡಿ, ನಾನು ಪಾಸ್ವರ್ಡ್ನ ಹಾಕಿದ್ದೀನಿ. ಈಗ ಎಕ್ಸ್ಟ್ರಾ ಕ್ಲಿಯರ್ ಆಯಿತು. ಫೋರ್ ಕೆ ಸೆವೆನ್ ಕೆ ಅಂತ ಇದೆ. ಇವೆರಡಕ್ಕೂ ಏನು ಡಿಫ್ರೆಂಟ್ ಅಂತ ಹೇಳ್ತೀನಿ ಗೈಸ್. ಇದು ಫೋರ್ ಕೆಲಿ ಸ್ವಲ್ಪ ಕ್ವಾಲಿಟಿ ಡಲ್ಲಾಗಿರುತ್ತೆ, ಅಂದರೆ ಅಷ್ಟೊಂದೇನಿಲ್ಲ. ಇದಕ್ಕಿಂತ seven K full H D ಆಗಿರುತ್ತೆ. ಇವೆರಡೂ ಒಳ್ಳೆ ಎಂ ಬಿನೇ. ನಿಮ್ಗೆ ಯಾವ್ದು ಬೇಕು ಅದನ್ನ ಹಾಕೊಳ್ಳಿ ಅಷ್ಟೇ.